ಕಣ್ಣು ಹಾಯಿಸಿದಷ್ಟು ದೂರ ಬೆಟ್ಟಗುಡ್ಡಗಳ ಸಾಲು, ಹಸಿರು ಕಣಿವೆ, ಅದರ ನಡುವೆ ಜೀವಕಳೆ ತುಂಬಿ ಭೋರ್ಗರೆಯುವ ಜಲಪಾತ, ಮಂಜಿನ ಮುಸುಕು. ಇದು ಚಾರ್ಮಾಡಿ ಘಾಟಿಯಲ್ಲಿ ವಾಹನದಲ್ಲಿ ಸಾಗುವವರಿಗೆ ಕಾಣುವ ಸೊಬಗು. ಚಿಕ್ಕಮಗಳೂರು ಹಾಗೂ ಮಂಗಳೂರನ್ನ ಸಂಪರ್ಕಿಸುವ ಇಪ್ಪತ್ತೆಂಟು ಕಿಲೋಮೀಟರ್ ಅಂಕುಡೊಂಕಿನ ರಸ್ತೆ ಚಾರ್ಮಾಡಿ ಘಾಟಿ. ಮಳೆಗಾಲ ಬಂತೆಂದರೆ ಈ ಪ್ರದೇಶ ಹಸಿರು ಹೊದ್ದು ಕಂಗೊಳಿಸುತ್ತದೆ. ಮಂಜು ಮುಸುಕಿದ ವಾತಾವರಣದಲ್ಲಿ ಮಿಂಚು ಹುಳದಂತೆ ಕಾಣುವ ವಾಹನಗಳ ದೀಪ ಕನಸಿನ ಲೋಕವನ್ನೇ ಸೃಷ್ಟಿಸುತ್ತದೆ. ರಸ್ತೆಯಲ್ಲಿ ಬಳುಕುವ ಜಲಧಾರೆಗೆ ಮೈಯೊಡ್ಡಲು ವಾರಾಂತ್ಯದಲ್ಲಿ ಬರುತ್ತಾರೆ ಹೊರ ಜಿಲ್ಲೆಗಳ ಜನರು. ಕೊಟ್ಟಿಗೆಹಾರದಿಂದ ಚಾರ್ಮಾಡಿ ಘಾಟಿಗೆ ಸಾಗುವ ರಸ್ತೆಯಲ್ಲಿ ಆನೇಕಲ್ ಜಲಪಾತ ಮನೋಹರ ದೃಶ್ಯ ಕಣ್ಮನ ಸೆಳೆಯುತ್ತದೆ. ಸೋಮನ ಕಾಡಿನ ರಸ್ತೆ ಬದಿಯ ಜಲಪಾತಗಳು ನೋಡುಗರ ಕಣ್ಣಿಗೆ ಹಬ್ಬ. ರಸ್ತೆ ಬದಿಯಲ್ಲಿ ನಿಂತು ಜಲಪಾತ ನೋಡಿದರಷ್ಟೇ ಹಿತ.
ಬಹುತೇಕ ಜಲಪಾತಗಳಿಗೆ ಜೀವ ಬರುವುದೇ ಮಳೆಗಾಲದಲ್ಲಿ. ಮಳೆಗಾಲ ಬಂತೆಂದರೆ ಸಣ್ಣ ಪುಟ್ಟ ಗುಡ್ಡಗಳಲ್ಲೂ ಜಲಪಾತಗಳ ವೈಭವ. ಬೇಸಿಗೆಯಲ್ಲಿ ಬಾಯಾರಿ ಕುಳಿತ ಏರಿಳಿತಗಳಲ್ಲಿ ಒಮ್ಮೆಗೆ ಧುಮ್ಮಿಕ್ಕುವ ಜಲಸಿರಿಗೆ ಮನಸೋಲದವರೇ ಇಲ್ಲ. ಮಳೆಗಾಲ ಆರಂಭವಾದರೆ ಚಾರ್ಮಾಡಿ ಘಾಟಿ ಜಲಪಾತಗಳಿಂದ ತುಂಬಿ ತುಳುಕುತ್ತದೆ. ವಾಹನಗಳಲ್ಲಿ ಪ್ರಯಾಣ ಮಾಡುವಾಗಲೇ ನೂರಾರು ಜಲಪಾತಗಳು ಮನಸ್ಸಿಗೆ ಮುದ ನೀಡುತ್ತವೆ. ಸ್ವಂತ ವಾಹನಗಳಲ್ಲಿ ಪ್ರಯಾಣ ಮಾಡುವವರು ಮಳೆಗಾಲದಲ್ಲಿ ಅಲ್ಲಲ್ಲಿ ಸಿಗುವ ಜಲಪಾತಗಳ ಸೌಂದರ್ಯ ಸವಿಯದೆ ಮುಂದಕ್ಕೆ ಸಾಗಲು ಮನಸ್ಸಾಗುವುದಿಲ್ಲ. ಇಂತಹ ಸುಂದರ ದೃಶ್ಯವನ್ನ ನೀವು ಕಣ್ತುಂಬಿಕೊಳ್ಳಬೇಕೆಂದರೆ ಒಮ್ಮೆ ನೀವು ಮಲೆನಾಡಿಗೆ ಬನ್ನಿ.